ಇವತ್ತು ನಾವು ಏನು ಮಾಡತ್ತೀವ ಅಂದ್ರೆ ವಿಡಿಯೋ ಮಾಡತ್ತೀವ್ರಿ.
ವಿಡಿಯೋ ಮಾಡತ್ತೀವಿ.
ಇಲ್ಲದಾರ ನೋಡ್ರಿ ಎಲ್ಲಾರು ಎಲ್ಲಾರು ಅನ್ನಕ ಮೂರ ಮಂದಿ ಅದೇವಿ.
ಎಲ್ಲಾರು ಎಲ್ಲ
ಇನ್ನೊಬ್ಬ ಅಲ್ಲಿ ಬರಾತಾನ. ಎಷ್ಟೊತ್ತು ಮಾಡತಾನ ನಾವು ಬರಾಕ.
ಹ್ಞೂ ಅದ ನೋಡತ್ತೇವೆ ನಾವು.
ಏ ಲಘು ಬಾರು.
ಬರ್ತಂತಡಿ.
ಹಂಗ್ಯಾಕೆ ಹೊಯ್ಕೊಳತಿ, ಬರ್ತಾನ ತಡಿ. ಎಗ್ ರೈಸಿನ ಎಲ್ಲ ಐಟಮ್ ತಗೊಂಡೀವಿ, ಅಲ್ಲಿ ಹೋಗಿ ಮಸ್ತ್ ಎಗ್ ರೈಸ್ ಮಾಡಿ ತಿನ್ನೋದು.
ಎಗ್ ರೈಸ್ ಮಾಡಿ ತಿಂದು ಬಿಡುದ್ರಿ ಈಗ ಮಸ್ತ್.
ಮಸ್ತ್ ಎಗ್ ರೈಸ್ ಮತ್ತು ಕಬಾಬ್, ಬಾಯ್ಲ್ಡ್ ಎಗ್ ಮತ್ತು ಹಾಫ್ ಬಾಯ್ಲ್ಡ್ ಎಗ್, ಏ ಆಮ್ಲೆಟ್, ಚಿಕನ್ ಮತ್ತು ಕೂಲ್ ಡ್ರಿಂಕ್ಸ್.
ಹಾ ಹಾ
ಇದು ಮತ್ತೇನಿಲ್ಲ ಅದು.
ಮತ್ತೇನು
ಅಲ್ಲಿ ಕಬಾಬ್ ಅನ್ನಾಕತ್ತಿ, ಚಿಕನ್ ಅನ್ನಾಕತ್ತಿ, ಎಲ್ಲಿಂದ ತರಾವ? ಬರೇ ರೈಸ್ ಮಾಡಕ್ ಹೊಂಟೇವ್ ನಾವು.
ರೊಕ್ಕ ತೆಗಿ ತರುಣ್, ಗಾಡಿ ಚಾಲೂ ಮಾಡಿ.
ಗಾಡಿಯಾರ ಹೊಡಿನಿ. ಏ ಗಾಡಿ ಚಾಲು ಮಾಡ್ಲಿ, ಗಾಡಿ ಚಾಲು ಮಾಡ್ಲಿ ಮೊದಲು ಗಾಡಿ ಪಾಟ್ನ ಹತ್ತಿರ.
ಏ ಹತ್ತಿರ್ಲಿ ಪಟ್ನ ಹತ್ತಿರ್ಲಿ.
ಏ ಎಕ್ಸೆಲ್ ತಗೊಂಡ್ ಪಾಪ ನಾವು.
ಏ
ಎಕ್ಸಲ್ ತೊಗೊಂಬ್ರುನ
ಹಾ
ಹೋರಿ ಹೋರಿ.
ಒಳಸ್ ಗಾಡಿ.
ಅದ್ರಾಗ ಪೆಟ್ರೋಲ್ ಐತಿ ನೋಡ್ರಿ.
ಏ ಎಕ್ಸೆಲ್ ಬ್ಯಾಡ್ ನಡೀರು.
ಏ ಎಕ್ಸಲ್ ಇದೈತು, ಆಯಿಲ್ ಚೇಂಜ್ ಮಾಡ್ಬೇಕದ.
ಹಾ ಹಂಗಾರ ಬ್ಯಾಡದ.
ಈಗ ಜಸ್ಟ್ ಸೀನ್ ಮುಗಿಸಿದೀವ್ರಿ. ಮುಗಿಸಿ ಇಲ್ಲಿ ಒಳಗೆಲ್ಲ ಐಟಮ್ ತಂದೇವಿ, ಎಲ್ಲ ತಂದು ಇಟ್ಟೇವಿ. ಈಗ ಏನು
ಏನು ಮರೆತು ಬಂದಿಲ್ಲಲ್ಲ?
ಒಲಿ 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 ಒಂದು
ಮಾಡ್ತ ಬಂದಿಲ್ರಿ, ಒಲಿ ತೆಗ್ಯಾತನ.
ಒಲ್ಲಿ ಒಳಗೈತಿ ಬಿಡ,
ಒಳಗೈತಿ.
ಹ್ಞೂ
ತೆಗ್ಯಾತನವ.
ಅದ್ರ ಮಸ್ತ್ ಎಗ್ ರೈಸ್ ಮಾಡೋನು, ಎಗ್ ರೈಸ್ ಮಾಡಿ ತಿನ್ನೂನು.
ಹ್ಞೂ ಹ್ಞೂ
ನಾ ಪೂರ್ತಿ ಅರ್ಧ ತಿಂತೇನಿ,
ಪೂರ್ತಿ ಅರ್ಧ ತಿಂತಿ ಏನಾರ ಒಂದ್ ಹೇಳ, ಪೂರ್ತಿ ಅರ ತಿನ್ನ, ಅರ್ಧಾರ ತಿನ್ನ.
ಪೂರ್ತಿ ತಿನ್
ಹಾ ಅಷ್ಟೇ.
ಅರ್ಧ ತಿಂತೇನಿ, ಅರ್ಧ ನೀವು ತಿನ್ರಿ, ಮತ್ತು ನಮ್ಗೇನು ಉಳಿತು.
ಹ್ಮ್ ಪೂರ್ತಿ ನಾ ತಿಂತೀನಿ.
ನಾವೇನ್ ಮಾಡೋನು?
ನೀವು ಹಂಗ ನೀವು ಹಂಗ ಕುಂದರಿ ಚಮಚ ಹಿಡ್ಕೊಂಡು.
ಹಾ ಆಯ್ತ್ರಿ.
ಒಲಿ ಐತಿ, ಅದ್ರ ಟಾಕಿ ಇಲ್ಲ.
ಹ್ಮ್
ಓ
ತೊಂಬರ್ ಹೋರ್.
ತೊಂಬರಿ
ಆತ್ ನೋಡಿ ಇಲ್ಲೇ ಶಾರ್ಟ್.
ತಂಬ ಹೋಗೋನಿ.
ಏ ತೊಂಬರ್ ಹೋರು.
ಹೋಗು ಮರ, ಕಾಲ್ ನುಸಾಕ ಹೋಗ್ ಹೋಗಿ ಹಂಗ.
ಏ ಹೋಗೋಪ್ಪ, ಹೋಗಿ
ಹೋಗಿ ಹೋಗಿ ಹೋಗಿ ಹೋಗಿ ತೊಂಬರ್ ಹೋರು.
ಏ ಹೋಗ್ಬಾರೋ ಇದು ತಗೋ ಮೈಕ್, ಹೋಗಿ ಹಂಗ ಏನಾರ ಕೊಡ್ರಿ.
ಹಾ ಕೂಲ್ ಡ್ರಿಂಕ್ಸ್ ಮತ್ತೇನಾರ ರೀ ಅಣ್ಣ, ಚಿಪ್ಸ್ ಗಿಪ್ಸ್
ರೊಕ್ಕ ರೊಕ್ಕ ಕೊಡಣ, ಹೋಗಿ ಬರ್ತೀನಿ.
ಇಲ್ಲಿ ಅದಾವಲ್ಲ, ಹಿಂದ ಫೋನ್ ಅದಾವಲ್ಲ.
ಇವಂಗ್ ನೋಡ್ರಿ ಅಲ್ಲಾಡ್ಸ್ ಅಲ್ಲಾಡ್ಸ್ ಮಾಡ್ಕೊಂಡ ಕರೆ ಕರೆನ ಹೊಡ್ತಾ ಬಿದ್ದೈತ್ರಿ. ಅವನ್ ಮುಖ ನೋಡ್ರಿ ಹೆಂಗಾಗೈತಿ ಈಗ.
ಭಾಳ ಸಿಟ್ಟು ಬಂದಿತ್ತ ಅವಂಗ ದೋಸ್ತಗ.
ಹ್ಞೂ ನಾ ಕಂಟ್ರೋಲ್ ಮಾಡಕ್
ತಡ್ಕೊಂಡಾನವ.
ಹೆಂಗ್ ಹೆಂಗ್ ಬಿದ್ದೈತ ಅವಂಗ, ಭಯಾಕ ಪ್ರಯತ್ನ ಪಟ್ಟಿದ್ದವ.
ಹಾ
ಆದ್ರೆ ಏನ್ ಮಾಡೋದು, ವಿಡಿಯೋ ಕಂಟಿನ್ಯೂ ಮಾಡ್ದ, ಹಾ ವಿಡಿಯೋ ಕಂಟಿನ್ಯೂ
ಬೈದ ಅಂದ್ರ ಹೊಡಿತೇವ ಅವಂಗ ವಾಪಸ್.
ಅಲ್ಲ.
ಮಾಡೋ ಸಲುವಾಗಿ ಅದನ್ನ ಬಡಸ್ಕೊಂಡು ಸಮಾಧಾನಲೆ ಅದನ್ನ ಏನ್ ಮಾಡಿದಲ್ಲ, ಬುರ್ಜಿ ಮಾಡಿದವ. ಅದಕ್ಕ
ಮತ್ತ ನಾ ಮತ್ ಮತ್ ನಾ ಏನಾರ ಕರೆ ಕರೆ ಹೊಡೆದಂದ್ರ ವಿಡಿಯೋ ಕಟ್ ಮಾಡ್ಬಿಡ್ತಿದ್ದದು.
ಮುಖ ನೋಡೋದು, ಮುಖ ನೋಡು ಪಾಪ.
ಅದ ಚಲೋ ಐತಿ, ಕಣ್ಣಿಗ್ ಬಿದ್ದಿಲ್ಲ, ಕೆನ್ನಿಗ್ ಬಿದ್ದೈತಿ.
ಹ್ಮ್ ಹ್ಮ್ ಏ ಇಲ್ಲ, ಈಚಿ ಕಡೆ ಒಂದ್ ಸ್ವಲ್ಪ ಬಿದ್ದೈತಿ, ಇಲ್ಲಿ ಮ್ಯಾಲ್ ಬಿದ್ದೈತಿ ಹಿಂಗ.
ಅದ ಕಣ್ಣಿಗ್ ಬಿದ್ದಿಲ್ಲ, ಕೆನ್ನಿಗ್ ಬಿದ್ದೈತಿ.
ಹಾ
ಹಾ ಹಿಡಿ.
ನೋಡ್ರಿ ಇಲ್ಲಿ ಬುರ್ಜಿ
ಬುರ್ಜಿ ತೆಗ್ಯಾದ ನೋಡ್ರಿ,
ತಡಿ, ಅದ ಸೀನ್ ತಗೋತಾನ ತಡಿ ಅವ.
ತೆಗ್ಯಾತಾರ.
ಬುರ್ಜಿ ತೆಗ್ಯಾದ ನೋಡ್ರಿ.
ಇರ್ಲಿ, ಅಲ್ಲಿ ತಗೊಳತಾನಲ್ಲ ಅದ್ರಾಗ
ತೆಗೀರೋ ಬುರ್ಜಿ ತೆಗೀರೋ, ಪಟ್ ಪಟ್ ತೆಗಿ.
ತೆಗದ್ ಬಿಡ. ಒಂದ್ರಾಗ ಬರ್ತೈತಿ, ಒಂದ್ರಾಗ ಬರುದಿಲ್ಲ.
ಏ ಒಂದ್ ಕೆಲಸ ಮಾಡ್ರಿ, ಇದು ನನಗೆ ಕೊಡ್ರಿ, ನೀವು ಬ್ಯಾರೇದ್ ಮಾಡ್ಕೊರಿ.
ಏ
ಮತ್ರಿ ಮತ್ರಿ
ಹಾ ಸರ್, ಏ ಕುರ್ಚಿ ಹಾಕ್ರಿ ಸರಿಗ, ಕುರ್ಚಿ ಹಾಕೊಡ್ರಿ.
ಮತ್ತ ತತ್ತಿ ಎಲ್ಲಿಂದ ತರೋಣ ಎಗರಸಿಗೆ?
ಮತ್ರಿ
ಹೋಗಿ ತರ್ರಿ.
ಹ್ಮ್
ನೀವು ಹೋಗಿ ಬರ್ತೀರಿ?
ಇಲ್ರಿ, ನೀವು ಹೋಗ್ರಿ.
ನೋಡಪ್ಪ, ಮತ್ತ ಹಾಕಾಗತ್ತ ನೋಡಪ್ಪ.
ಮತ್ತ ಹಾಕ್ಸಾಕತ್ತಾನ ನೋಡ್ರಿ ಇವ.
ನೋಡ್ರಿ ಫ್ರೆಂಡ್ಸ್, ಎಗ್ರೆಸ್ ಎಲ್ಲ ರೆಡಿ ಆತ. ಈಗ ತಿನ್ನೋದು ಒಂದು ಬಾಕಿ ಐತಿ. ಒಂದ್ ಕೆಲಸ ಮಾಡ್ತೀನಿ, ನಮ್ಮ ಮನಿಗೆ ತೊಗೊಂಡು ಹೋಗಿ ತೋರ್ಸ್ಕೊಂಡ್ ಬರ್ತೇನಿಲ್ಲ ನಾ ಇದನ್ನ.
ಹೌದಾ? ಅಟ್ಟು ಮಟ್ಟ ನಾವ್ ಏನ್ ಮಾಡೋಣ?
ನೀವು ಕುಂದ್ರಲಿ, ನೀವು ಕುಂದ್ರಿ, ಅಷ್ಟಾಕ ಅರ್ಜೆಂಟ್ ಮಾಡಾಕತ್ತೀರಿ ತಾಯಿಲಿ.
ಓ ಕುಂದ್ರುನ.
ಹಾ ತಾಯಿ,
ಏ ಜಾರ್ ಸ್ವಾದ್ಯ ಅಂದ್ರ ನೋಡ, ಆಚೆ ಕಡೆ ಹೋಗಿ ಬೀಳ್ತೀಯ. ನಡಿ, ಪ್ಲೇಟ್ ತಗೊಂಬೋಗ.
ನಮ್ಮ ಮನ್ಯಾಗ ತೋರ್ಸ್ಕೊಂಡ್ ಬರ್ತೇನ್ಲಿ.
ಓ ತೋರಿಸ್ಕೊಂಬರ್ತೀಯ? ನಳ್ಳೆ ಪ್ಲೇಟ್ ತಗೊಂಬೋಗ ಉಂಡುನ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಎಗರೆಸ್ ಎಲ್ಲ ರೆಡಿ ಆತ. ತಿನ್ನಾಕು ಚಾಲು ಮಾಡಿದ್ರ ನಮ್ಮ ಹುಡುಗರು. ಲಿಂಬೆಹಣ್ಣು ಹಿಂಡಾತೇನ?
ಹ್ಮ್
ಹಾ ಅವನ ಲಿಂಬೆಹಣ್ಣು ಎಲ್ಲ ಹಿಂಡ್ಕೊಂಡೆ.
ಬರ್ರಿ, ನೀವು ಬರ್ರಿ, ಊಟ ಮಾಡೋಣ.
ಹಾ
ಪಟ ಪಟ ಬರ್ರಿ.
ಅವ ಇನ್ನೂ ಲಿಂಬೆ ನಿಂಡಾತನ್ರಿ, ನಾ ತಿನ್ನಾಕತ್ತೇನ್ರಿ.
ಫಸ್ಟ್ ಕ್ಲಾಸ್ ಲೇ, ಮಸ್ತ್ ಆಗೈತಿ.
ನನಗೂ ಹಾಕೊಡ್ರಿ ಮತ್ತೆ.
ಹಾಕೊಂಡ್ ತಿನ್ನು ಬೇಕಿದ್ರ.
ಹಾ
ತಗೋಲಿಯಪ್ಪ, ನಾ ಹಾಕ್ತೇನೆ ತಗೋಲಿಯಪ್ಪ.
ಹಂಗೈತಿಲ್ಲ
ಹಾಕೊಡಂಗಾರ. ಏಕ್ ನಂಬರ್ ಆಗೈತ್ರಿ ಎಗ್ ರೈಸ್. ನೋಡ್ರಿ ಎಲ್ಲಾರು ಬಂದು ಕುಂತೆಲ್ಲ ಚಾ ಗೀ ಕುಡಿಯಾಕತ್ತಾರ. ಇವ್ ಕುಡಿಯಾತಾನ. ಐತೆ ಏನಾದ್ರ ಚಾ ತೋರಿಸ್ಲಿ.
ಕುಡಿದ್ ಇಟ್ಟಾನ್ರಿ, ಮತ್ ಶೋ ಮಾಡಾತನ್ ನೋಡ್ರಿ.
ಶಿವಶಪ್ಪ ಟೆಸ್ಟ್ ಮಾಡ್ತಾನ ನೋಡವ.
ನಂದ್ರಾಗ ಐತಿ ನೋಡಪ್ಪ,
ಐತೇನ?
ಇದ್ರಾಗೂ ಐತ್ಪ.
ಬಿಸಿ ಬಿಸಿ ಐತಿ.
ಬಿಸಿ ಬಿಸಿ
ನಾ ಕುಡಿಯಾತಿಲ್ಪ ಚಾ, ನಾ ಕುಡಿದ ಇಲ್ಲೋ ಚಾ.
ನೀ ಕಾಣಕತ್ತಿಲ್ಲ ಅದ, ಅದಕ್ಕ ನಿನ್ನ ಕೈಯಾಗ ಗಲಾಸ್ ಕಾಣಕತ್ತಿಲ್ಲ ಅದು.
ಇಲ್ಲಿ ನೋಡಿ ಚಾಗಿ ಏನು ಇಲ್ಲ ಅನ್ಕೊಂಡು ಏನು ಇಲ್ಲ, ಫೋನ್ ಐತೆ ಇಲ್ಲಿ ನಿಂದು.
ಅಲ್ಲಿ ಹಿಂದೆ ಇಟ್ಟಾನ್ರಿ, ಇಲ್ಲಿ ಹಿಂದೆ. ಏ ಈಚೆ ಕಡೆ, ಈಚೆ ಕಡೆ ಇತ್ತೋಡ್ರಿ, ಈಚೆ ಕಡೆ.
ಅದ
ನಂದು ಇಲ್ಲ ಇತ್ತು ನೋಡಿ, ಇಲ್ಲಿ ಇಲ್ಲಿ.
ಅದು ಪ್ಲೇಟ್ನಾಗ ಕುಡ್ದೇನು ಚಾ?
ಏ ಇಲ್ಲ, ಇಲ್ಲ ಐತಿ ಗ್ಲಾಸ್. ನಿಂದ ಇಲ್ಲ ಐತ್ ನೋಡಿ ಇಲ್ಲಿ.
ಕುಂತ ಕುಂತ ಬ್ಯಾಸರ ಆಗತೈತೆ ಅಂತೇಳಿ ಒಂದೆರಡು ರೀಲ್ಸ್ ಮಾಡಿದೀವಿ ರೀ ಮನ್ಯಾಗ ಕುಂತ. ನೋಡ್ರಿ ಲೈಟು ಬರಬ್ಬರಿ ಬರಾತಿಲ್ಲ ಅಂತೇಳಿ ಲೈಟು ಬರಬ್ಬರಿ ಮಾಡ್ಕೊಂಡ್ವಿ. ರೀಲ್ಸ್ ಮುಗಿಸಿ ಫ್ರೆಂಡ್ಸ್ ಈಗೆಲ್ಲ ವಿಡಿಯೋ ಗಿಡಿಯೋ ಮಾಡೋದೆಲ್ಲ ಮುಗೀತ. ಈಗ ಏನು ಮಾಡುದ? ಫೋನ್ ತಗೊಳಕ್ ಹೋಗುದ್ರಿ.
ಫೋನ್ ತರಾಕ್ ಹೋಗುದ.
ಈಗ
ನಮ್ ಹುಡುಗ ರೊಕ್ಕ ಜಮಾ ಮಾಡ್ಯಾನ್ರಿ. ಈಗ ಫೋನಿನ ಅಂಗಡಿಗೆ ಹೋಗಿ ಫೋನ್ ತರುಣ್ರಿ.
ಹೊಸ ಫೋನ್ ಭಾಳ ಖುಷಿ ಆಗ್ಯಾದ ನೋಡಲ್ಲಿ.
ಫುಲ್ಲ ನೋಡ್ರಿ ನಗತ್ತಾನ.
ಎಲ್ಲ ರೆಡಿ ಗಿಡಿ ಆಗಿ ಹೋಗ್ಬಿಡುನ್, ಹೌದಿಲ್ಲ?
ಹಾ ರೀ, ಹೌದು.
ಹೌದು.
ನಡ್ರಿ ಹೋಗುನ್. ನಮ್ಮ ಧಾರವಾಡದಾಗ ಟ್ರಾಫಿಕ್ ಹೆಂಗಾಗತ್ತಪ್ಪ ಅಂತಂದ್ರೆ ನಮ್ಮ ಧಾರವಾಡ ಅನಸ್ವಲ್ತ್ರಿ ಇದು. ನಾವು ಸೀದಾ ನೋಡ್ರಿಲ್ಲ ಅಂಗಡಿಗೆ ಬಂದೀವಿ ರೀ. ಫುಲ್ ಖುಷಿ ಆಗ್ಯಾನ ನಮ್ಮ ಹುಡುಗ.
ನಮ್ಮ ದೋಸ್ತಗೆ ಈ phone ತಗೋಪ ಅಂತಂದ್ರೆ ಇದಲ್ರಿ, ಈ phone ತಗೋಪ ಅಂತಂದ್ರೆ ಅವ್ ಈ ತಗೋತೇನಂದಾರಿ. ಆಯ್ತು ತಗೋಪ ಅಂತೇಳಿ ತೊಗೊಂಬಂದಿವ್ರಿ. ಕಲರ ಬೆಳೆದಿದ್ರಿಕಿಲ್ಲ ಅಂತ್ರಿ, ಅದಕ್ಕೆ ಕರೆಯದು ತೊಗೊಂಬಿಟ್ಟಿವ್ರಿ, ಚಲೋ ಐತ ಅಂತೇಳಿ. ನೋಡ್ರಿ ಇಲ್ಲಿ ಫುಲ್ ಖುಷಿಯಾಗ ನಮ್ಮ ದೋಸ್ತ. ಅಲ್ಲ ಅಲ್ಲ ಅಲ್ಲ, phone ತೊಗೊಂಡು ಅಂಗಡಿಯಿಂದ ಹೊರಗೆ ಬಿದ್ವಿ ರೀ. ಸ್ವಲ್ಪ ಮೆಡಿಕಲ್ನಾಗ ಗುಳಿಗೆ ತೊಗೊಳೋದಿತ್ತು ಅಂತೇಳಿ ಗುಳಿಗೆ ತೊಗೊಂಡು ಸೀದಾ ಮನೆಗೆ ಹೋದ್ವಿ ರೀ.